ಬಟನ್, ರಿವರ್ಸು, ನ್ಯೂಟ್ರಲ್ಲು, ಡ್ರೈವು. ಇದೇನಣ್ಣ ಎಸ್ ಇದು?
ದೇವರಾಣೆಗೂ ಏನು ವರ್ಕೌಟ್ ಆಗಲ್ಲ, ಸುಮ್ನೆ ಗಾಡಿ ಕಳ್ಕತ್ತೀರಾ. ಬೇರೆ ಪರ್ಸನಲ್ ಬಾಡಿಗೆ ಇರ್ಬೇಕು. ಮುನ್ಸ್ಕೊಬಿಟ್ಟಾರೆ ಅಪರೂಪಕ್ಕೆ ಯಾವಾಗ್ಲೂ ಒಂದ್ಸಲಿ ಬರ್ತಾನೆ, ಇವ್ನಿಗೆ ಯಾಕೆ ಕೊಡ್ಬೇಕು ಅಂತ ಮುನ್ಸ್ಕೊಬಿಟ್ಟಾರೆ ಅನ್ನೋ ಗೊತ್ತಿಲ್ಲ. ಕಂಟಿನ್ಯೂಸ್ ಆಗಿ
ನಮಸ್ತೆ ಬೆಂಗಳೂರು, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಕ್ಯಾಮ್ರಾ ಆಂಗಲ್ ಗೋಪ್ರೋ ಹಿಂದ್ಗಡೆಗೆ ತಗ್ಲಾಕಿದ್ದೀನಿ, ಅದಕ್ಕೆ ಬೇರೆ ಆಂಗಲ್ ಅಲ್ಲಿ ತೋರಿಸ್ತೈತೆ ಅದು. ಮತ್ತೆ ಇವತ್ತು ಬೆಳಗ್ಗೆ ಮಾರ್ಕೆಟ್ ಎಲ್ಲ ಮುಗಿಸ್ಕೊಂಡೆ, ಪೋರ್ಟರ್ ಆನ್ ಮಾಡಿದ್ದೆ. ಆ ಪೋರ್ಟರ್ಗೆ ಇನ್ನೇನು ಹೋಗೋಣ ಅಂತ ಕರೆಕ್ಟಾಗಿ ಆ ಕಂಪ್ನಿಯಿಂದ ಬಾಡಿಗೆ ಬಂತು, ಪೋರ್ಟ್ರಲ್ಲೂ ಬಾಡಿಗೆ ಬಂತು. ಯಪ್ಪ ಶೆಕೆ, ನಮ್ಗೆ ಅದಕ್ಕಿಂತ ಅದೇ ಬೆಸ್ಟು ಅಂತ ಹೇಳ್ಬಿಟ್ಟು ಇಲ್ಲಿಂದ ಎಲ್ಲ ಬಾಗ್ಲೂರ್ ಅಂತಿದ್ರು, ಬಾಗ್ಲೂರ್ಗೆ ಹೋಗಿ ಅಲ್ಲಿಂದ ಪೋರ್ಟರ್ ಅದು ಹಾಕೋ ಬರೋಣ. ಮೊನ್ನೆನೂ ಸೇಮ್ ಹಿಂಗೇನೆ ಹಾಕಿದ್ದು, ಅಲ್ಲಿಂದ ಪೋರ್ಟರ್ ಹಾಕೋ ಬರೋಣ ಅನ್ಕೊಂಡು ಯಾವ್ದು ಪೋರ್ಟ್ರಲ್ಲಿ ಯಾವ್ದು ಬೀಳ್ಲಿಲ್ಲ, ಮಿನಿ ಬ್ಲಾಕ್ ಆಗೋಯ್ತು ಅಂಗಡಿ ಹತ್ರ.
ಯಾಕೋ ಪೋಟ್ರಲ್ಲಿ ಮುಂಚೆ ತರ ಯಾಕೋ ಬೀಳ್ತಾ ಇಲ್ಲ. ಮುಂಚೆ ತರ ನಾನು ಜಾಸ್ತಿ ಮಾಡಲ್ಲ ಪೋಟ್ರಲ್ಲಿ. ಆದ್ರೂ ನಿನ್ನೆ ಎಷ್ಟೋ 2 ಅವರ್ 2.25 ಅವರ್ ನಾನು ಅನ್ಲೋಡ್ ಹಾಕಿಂದ ಮುಂಚೆನೆ ಆನ್ ಮಾಡ್ಬಿಟ್ಟಿದ್ದೆ, ಆದ್ರೂ ಬರ್ಲಿಲ್ಲ ಅದ್ರಲ್ಲಿ. ಮುನ್ಸ್ಕೊಬಿಟ್ಟಾರೆ ಅಪರೂಪಕ್ಕೆ ಯಾವಾಗ್ಲೂ ಒಂದ್ಸಲಿ ಬರ್ತಾನೆ, ಇವ್ನಿಗೆ ಯಾಕೆ ಕೊಡ್ಬೇಕು ಅಂತ ಮುನ್ಸ್ಕೊಬಿಟ್ಟಾರೆ ಅನ್ನೋ ಗೊತ್ತಿಲ್ಲ. ಕಂಟಿನ್ಯೂಸ್ ಆಗಿ ಮಾಡ್ತಿದ್ರೆ ಬೀಳ್ತಾವೇನೋ. ನಾನೆಲ್ಲ ನಾವು ಹೋಗೋದ್ ಕಮ್ಮಿ, ಪೋಟ್ರಲ್ಲಿ ಹೊಡಿಯೋದ್ ಕಮ್ಮಿ. ಪರ್ಸನಲ್ ಬಾಡಿಗೆ ಯಾವ್ದು ಇಲ್ಲ. ಬೇರೆ ಇವತ್ತು ಬೇರೆ ಬೇರೆ ಯಾವ್ದು ಅರ್ನಿಂಗ್ ಇಲ್ಲ ಅಂದ್ರೆ ಮಾತ್ರ ನಾನು ಪೋರ್ಟರ್ ಆನ್ ಮಾಡ್ತೀನಿ. ನಮ್ಗೆ ಇಲ್ಲೇ ಬೇಕಾದಷ್ಟು ಇದಾವೆ. ಹೋಗ್ತಾ ಇದೀನಿ ಇವಾಗ. ಎಷ್ಟು ಕರೆಕ್ಟಾಗಿ 11:30, 11:26, 11:30. ಹೋಗಿ 1 ಗಂಟೆ ಅಷ್ಟೊತ್ತಿಗೆ ಕಳಿಸ್ತಾರೆ. ಬಿಲ್ ಗಿಲ್ಲೆಲ್ಲ ಬರೋಷ್ಟಾಗ 1 ಗಂಟೆ ಆಗುತ್ತೆ. ಏರೋಪ್ಲೇನ್ ಇದು ಬೇರೆ ರಿಪೇರಿ ಆಗ್ಬಿಡೋದು, ಬಿಸಿಲಿಗೆ ಇದಾಗೋದು, ಓಡ್ತಾನೆ ಇಲ್ಲ. ಬೇರೆದ್ದು ತಂದ ಹಾಕೋಣ ಅಂದ್ರೆ ಇಲ್ಲಿ ಕರೆಕ್ಟಾಗಿ ಹೋಲ್ ಮಾಡ್ಬಿಟ್ಟಿದೀನಿ. ಹೋಲ್ ಮಾಡಿ ಸ್ಕ್ರೂ ಫಿಕ್ಸ್ ಮಾಡ್ಬಿಟ್ಟಿದೀನಿ ಇಲ್ಲಿ. ಇದಕ್ಕೆ ಇದು ಬರೋದಿಲ್ಲ, ಕ್ಯಾಪ್ ಅದು ಲಾಕ್ ಆಗೋದು. ಅದೊಂದಕ್ಕೆ ಇಟ್ಕೊಂಡು ಇಲ್ಲ ತೆಗೆದ್ಬಿಡ್ತಿದ್ದೆ ಇದು. ಯಪ್ಪಾ. ಗಾಡಿ ಬೇರೆ ಒರ್ಸ್ಕೋಬೇಕಿತ್ತು ಬೆಳಗ್ಗೆ, ಒರ್ಸ್ಲಿಲ್ಲ. ಏನ್ ಅಷ್ಟೊಂದೇನ್ ಗಲೀಜ್ ಆಗಿಲ್ಲ. ಒಳಗಡೆ ಮಾತ್ರ ಸಿಕ್ಕಾಪಟ್ಟೆ ಆಗ್ಬಿಟ್ಟೈತೆ. ಮ್ಯಾಟ್ ಎಲ್ಲ ಒದ್ರೆ ಇಲ್ಲ. ಮೊನ್ನೆ ಮೈಸೂರಿಗೆ ಹೋದಾಗ್ಲೂ ಅಲ್ಲೂ ತಡ್ಕೊಂಡಿದ್ದೆ ಗಾಡಿ.
ನಿಮ್ಗೆ ಎಲ್ಲೆಲ್ಲಿ ನೀರ್ ಸಿಗುತ್ತೆ ಅಲ್ಲೆಲ್ಲ ಹಾಕಿ ತೊಳೆದ್ಬಿಡ್ತೀನಿ ಗಾಡಿನ. ಮುಂಚೆ ಆದ್ರೆ ಆ ಮಿಷಿನ್ ಎಲ್ಲ ತಂದಿಟ್ಕೊಂಡಿದೀನಿ, ಆದ್ರೂ ಅಲ್ಲಿ ನಮ್ಮ ಅಮ್ಮವ್ರ ಮನೆ ಹತ್ರ ಫುಲ್ ಜಾಗ ಐತೆ, ನೀರು ಕೆಳಗಡೆನೆ ಕೊಳ ಎಲ್ಲ ಐತೆ, ಅಲ್ಲಿಂದ ಹಾಕಿ ಮೋಟ್ರ್ ಹಂಗೆ ಆನ್ ಮಾಡ್ಕೊತಿದ್ದೆ. ಇಲ್ಲಿ ನಮ್ಮ ಮನೆ ಹತ್ರ ಗಾಡಿ ನಿಲ್ಸಕ್ಕೆ ಜಾಗ ಇರಲ್ಲ ಒಂದೊಂದ್ಸಲಿ. ಗುರು ಪೊಲೀಸ್ ಅಂತಾರೆ ಇದನ್ ಗುರು, ಯೂನಿಫಾರ್ಮ್ ಹಾಕೋಬಿಡೋಣ, ಹಾಕೊಂಡ್ ಜಡಿತಾರ ಆಮೇಲೆ ಯಾಕ್ ಬೇಕು. ಮೊನ್ನೆಯಿಂದ ಯಾಕೋ ಇದೇ ಸರಿ ಇಲ್ಲ. ಏನ ಬನ್ನಿ ಸುಮ್ನೆ ವಿಡಿಯೋ ಲೆಂತ್ ಆಗುತ್ತೆ, ಹೋಗಿ ಡೈರೆಕ್ಟ್ ಆಗಿ ಲೋಡಿಂಗ್ ಪಾಯಿಂಟ್ ಹತ್ರ ಸಿಗ್ತೀನಿ. ಏನ್ ಲೋಡ್ ಅಂತ ಗೊತ್ತಿಲ್ಲ. ಲುಲು ಲುಲು ಅಂದ್ರು, ಲುಲು ಅಂದ್ರೆ ಬಾಗ್ಲೂರ್ ಹತ್ರ ಐತೆ, ಲುಲು ಮಾಲ್ ಅಲ್ಲ, ಲುಲು ವೇರ್ ಹೌಸ್ ಇದೆ. ಬನ್ನಿ ಆಮೇಲೆ ಸಿಗ್ತೀನಿ. ಅಲ್ಲಿ ಲೋಡಿಂಗ್ ಪಾಯಿಂಟ್ಗೆ ಬಂದ್ವಿ. ಇನ್ನು ಏನೇನ್ ನಡೀತೈತೋ, ಯಾವ್ದು 2-3 ಗಾಡಿ ಹಾಕೊಂಡವ್ರೆ. ಮೈಸೂರಿಂದ ಬೇರೆ ಲೋಡ್
ಮಾಡ್ಬೇಕಂತ ಇಲ್ಲಿ ಮಾಡಿ ಈ ಕೌಂಟ್ರಿ ಕೊಡ್ಬೇಕು. ಲಾಸ್ಟ್ ಟೈಮ್
ಹಿಂಗೆ ಗುರು ಹಿಂಗೆ ಅಡ್ಡ ಹಾಕೊಂಡ್ರಿ. ಇಂತ ಸಂದಿಗೆಲ್ಲ ಬರ್ಬೇಕು ನಾವು. ಇಲ್ಲೇನಿಲ್ಲ, ಅನ್ಲೋಡ್ ಆಗ್ತಿದ್ಯಲ್ಲ, ಮೈಸೂರಿಂದ ಬರೋದು. ಚಿಕ್ಕ ಗಾಡಿ ಬರೋ, ದೊಡ್ಡ ಗಾಡಿ ತರ್ಸ್ಕೊಬಿಟ್ಟಾರಪ್ಪ. ಇಲ್ಲ ಕಣ, ಇಲ್ಲ ಕಣ, ಇಲ್ಲೇ ಹಾಕ್ಬೇಕಂತೆ, ಈ ಗಾಡಿ ಹೋಗ್ಬೇಕಂತೆ. ಇಲ್ಲ ಸೈಡ್ಗೆ ಹಾಕೊಂಡಿರ್ತೀನಿ, ನಾ ಹಿಂದಕ್ಕೆ ರಿವರ್ಸ್ ಹೊಡ್ಬಿಡ್ತೀನಿ ಏನಪ್ಪ. ಗಾಡಿ ಹಂಗೆ ಹೋದ್ರೆ ನಾವ್ ಹಿಂಗೆ ಹಾಕೊಳಕ್ ಸರೈತದೆ.
ಹೋಗ್ಬಿಟ್ಟು ಹಿಂಗೆ ತಿರ್ಸಿ ಹಾಕಿದ್ರೆ ಲೋಡ್ ಆಗ್ತದಲ್ಲ.
ಇದು ಹೋಗುತ್ತಲ್ಲ, ಹೋಗಲ್ಲ ಇದು. ಅನ್ಲೋಡ್ ಮಾಡೇ ಮಾಡೋದು ಅನ್ಸುತ್ತೆ. ಹಾ, ಲುಲು ಹಿಂದ್ಗಡೆ ಟೂ ವೀಲರ್ ಐತೆ, ಇದು ಹೋಗ್ಲಿ, ಆಮೇಲೆ ನಮ್ ಗಾಡಿ ಹಾಕೊಂಡ್ ಲೋಡ್ ಮಾಡ್ಕೊಳ್ಳೋಣ. ಸಾಕಾ? ಇಲ್ಲ, ಗಾಡಿ ಹೋಯ್ತು. ಊಟ ಮಾಡ್ತಾ ಇದೆ ನೋಡಿ. ಇಲ್ಲೊಂದು ಸ್ವಲ್ಪ ಐಟಮ್ ಹಾಕೋಬೇಕಂದ್ರೆ ಇಲ್ಲೊಂದು ಹಳೆ ಗೋಡನಲ್ಲಿ ಒಂದು ಸ್ವಲ್ಪ ಐಟಮ್ ಹಾಕೋಬೇಕಂತೆ. ಲೋಡ್ ಮಾಡಬೇಕು. ಯಪ್ಪ, ಇದೊಂದು ನಿಮಿಷ ಗುರು ಇದು. ಫೈನಲಿ ಬಿಲ್ಲೆಲ್ಲ ಬಂದು ಲೋಡ್ ಆಯಿತು. ಕರೆಕ್ಟಾಗಿ 1 ಗಂಟೆ ಹೇಳಿ 1 ಗಂಟೆಗೆ ಲೋಡ್ ಮಾಡೋರೆ. ಇನ್ನು ಇಲ್ಲಿಂದ ಬಾಗ್ಲೂರ್ಗೆ ಹೋಗೋ ಅಷ್ಟರಲ್ಲಿ ಆಯ್ತದೆ. ಹೋಗೋಣ, ಹಿಂಗೆ ಹೋಗೋಣ, ಬರೋಣ ಆಯ್ತು. ಮಾಮೂಲಿ ನಮ್ಮ ಭದ್ರಲ್ಲ ಯಾಕೆ ಇವಾಗ ಇವನ್ನೇ ಜೊತೆ ಮಾಡಿಬಿಟ್ಟವ್ರು ನನಗೆ.
Serious আমি কিতা না লই না বলতো সব তো সিরিয়াস।
ಬನ್ನಿ, ಹೋಗ್ತಾ ಹೋಗ್ತಾ ಸಿಗ್ತೀನಿ ಹೆಬ್ಬಾಳು. ಅಲ್ಲೆಲ್ಲಾದರೂ ಟ್ರಾಫಿಕ್ ಇರುತ್ತೋ ಏನೋ ಗೊತ್ತಿಲ್ಲ ಹೆಬ್ಬಾಳು ಸೈಡ್. ಇವಾಗ ನೋಡೋಣ. ಇಲ್ಲೇ ಗಾಡಿ ಸೈಡ್ಗೆ ಹಾಕೊಂಡು ಊಟ ತಗೊಂಡಿದ್ದೀವಿ. ಅಂಬೂರ್ ಬಿರಿಯಾನಿ ಇವತ್ತು. ಇನ್ನೇನು ಇಲ್ಲಿಂದ ಇನ್ನೊಂದು 5 ಕಿಲೋಮೀಟ್ರು ಹಿಂಗೆ ಸ್ಟ್ರೈಟ್ ಹೋದ್ರೆ ಬಾಗ್ಲೂರು. ನಮ್ಮ ಹಂಗೆ ಹೋಗ್ಬೇಕು. ಪಗಳ್ಳೆ ಬಾಯ್ ಸಚ್ಚು. ಖುಷಿ
ಖುಷಿ.
ಕೈಯಲ್ಲಿ ಇಟ್ಕೊಂಡು ಅಡ್ಡಾಡೋದೇ ಬೇಜಾರಿದು. ಗೋಪುರ ಇಲ್ಲಿ ತಗ್ಲಾಕ್ಬೋದು. ಇಲ್ಲಿಗೆ ತಗ್ಲಾಕ್ಬೇಕಂದ್ರೆ ಒಂದ್ ನಿಮಿಷ ಇದ್ ಮಾಡ್ಬೇಕು ಅದನ್ನ. ಸ್ಟ್ರೈಟ್ ಹೋದ್ರೆ ಬಾಗ್ಲೂರು ಏರ್ಪೋರ್ಟ್, ಏರ್ಪೋರ್ಟ್ ರೋಡ್ ಹಿಂಗೆ ಸ್ಟ್ರೈಟ್ ಹೋದ್ರೆ. ನಾವ್ ಇಲ್ಲೇ ರೈಟ್ ತಗೊಂಡು ಶ್ರೀನಿವಾಸಪುರ, ಶ್ರೀನಿವಾಸಪುರ ಊರು ಒಳಗಡೆ. ಒಂದ್ 3-4 ವರ್ಷ ಮುಂಚೆ ಬರ್ಬೇಕಾದ್ರೆ ಒಂದ್ ಮನೆಗಳಿರ್ಲಿಲ್ಲ ಇಲ್ಲಿ. ಎಷ್ಟು ಮನೆಗಳಾಗ್ತಾರ ಊರ್ ಒಳಗಡೆ ಕೊಟ್ಬಿಟ್ಟಾರಲ್ಲ ಇವ್ರು ಬೇರೆಯವ್ರಿಗೆಲ್ಲ. ಕಮಲಮ್ಮ ನೋಡಿ, ಬಡ ದೋಸ್ತು ಸ್ವಿಚ್ ಕಂಪ್ನಿದು, full electric, automatic, gear ಲಿವರೇ ಇಲ್ಲ ಇದಕ್ಕೆ ಹೇಳ್ಬೇಕಂದ್ರೆ. Full button, reverse, neutral, drive. ಇದೇನಣ್ಣ S ಇದು? ಇದೇನಿದೆ ಎಸ್ಸು?
ಸೂಪರ್ ಸ್ಪೀಡ್ ಅಣ್ಣ.
ಸ್ಪೀಡ್ ಬೇರೆ ಹೋಗುತ್ತಾ? ಸೂಪರ್ ಸ್ಪೀಡ್ ಎಷ್ಟಂಗೆ ಹೋಗುತ್ತೆ ಗಾಡಿ?
ಲಾಕ್ ಮಾಡಿಸಿದಾರಣ್ಣ.
80ಕ್ಕೆ ಲಾಕ್ ಮಾಡಿರ್ತಾರಲ್ಲ. ಸೇಮ್ ಹಿಂಗೆ, ಸೇಮ್ ಅಷ್ಟೇ ಗಾಡಿ ಎಷ್ಟೈತೋ ಅಷ್ಟೇನೆ. ಏನಂದ್ರೆ ಬ್ಯಾಟ್ರಿ ಹಾಕೋರೆ ಇದಿಲ್ಲ. 8 ಟನ್ ತನಕ ಹಾಕ್ತಾರಂತೆ ಗುರು ಇವರು. ಯಪ್ಪ, ಹಿಂದ್ಗಡೆ ತೊಟ್ಟಿ ನೋಡೋಣ ನೀರು. ಸಿಂಗಲ್ ಬೆಡ್ ಮಾಡ್ಕೋಬೋದಿಲ್ಲ. 8 ಅವರ್ ಚಾರ್ಜ್ ಮಾಡ್ತಾರಂತೆ. 8 ಅವರ್ ಚಾರ್ಜ್ ಮಾಡಿದ್ರೆ 120 ಕಿಲೋಮೀಟ್ರು, 120 ಕಿಲೋಮೀಟ್ರ್ ಹೋಗುತ್ತೆ. ಎಲ್ಲ ಕಮರ್ಷಿಯಲ್ ವೆಹಿಕಲ್ ಎಲೆಕ್ಟ್ರಿಕ್ ಬಂದ್ಬಿಟ್ಟವಲ್ಲ ಗುರು. ಏನುಂಟು? ಎಷ್ಟು ದಿನ ಆಯ್ತಣ್ಣ ಗಾಡಿ ಬಂದು? ಕಂಪ್ನಿದಾ ನಿಮ್ದಾ ಸರ್? ಕಂಪ್ನಿದಾ? ಓಡ್ಸಕ್ ಸಕ್ಕತ್ತಾಗಿರುತ್ತಲ್ಲ. ಅಲ್ಲಿಂದ ಬಂದಿದ್ದ ಸೋಂಡೇ ಇಲ್ಲ, ಒಳ್ಳೆ ನಿಧಾನ ಏನು ಮಸ್ತಾಗಿ ಬರ್ತೈತೆ. ನಮ್ದೆಲ್ಲ ಬಡ್ರ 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 ಅಂತ ಬರ್ತವೆ. ಸಕ್ಕತ್ತಾಯ್ತು ಗಾಡಿ.
ಫೈನಲಿ ಎಲ್ಲ ರಿಸೀವಿಂಗ್ ಆಗಿ ಬಿಲ್ ತಗೊಂಡು ಬಂದ ನಮ್ಮ ಹುಡುಗ. ನಾನು ಹೋಗಿದ್ದೆ ಎಲ್ಲ ಐಟಮ್ ಎಂಟ್ರಿ ಮಾಡ್ಕೊಳಕ್ಕೆ. 4:20. ಇನ್ನು ಇವಾಗ ಯಾವಾಗ ನಾನು ಪೋಟ್ರು ಬಾಡಿಗೆ ಹಾಕೊಂಡು ಹೋಗೋದು? ಆನ್ ಮಾಡಿದ್ದು ಆವಾಗಲೇ ಆನ್ಲೈನಿಗೆ ಬಂದಿದ್ದೆ, ಯಾವುದೂ ಬಾಡಿಗೆ ಬಂದಿಲ್ಲ. ಆನ್ ಮಾಡಿ ಅರ್ಧ ಮುಕ್ಕಾಲು ಗಂಟೆ ಆಯಿತು. ನೋಡೋಣ, ಹೋಗ್ತಾ ಹೋಗ್ತಾ ಏನೋ ಸಿಗುತ್ತೇನೋ. ಸಿಕ್ಕಿದ್ರೆ ಹಾಕೊಂಡು ಹೋಗ್ತಾ ಇರೋದೆ. ಅಯ್ಯಪ್ಪ, ಖಾಲಿ ಖಾಲಿ ಎಲ್ಲ ಖಾಲಿ ಗಾಡಿ. ಹೇಳಪ್ಪ, ಇನ್ಮೇಲೆ ನಿನ್ನ ಜವಾಬ್ದಾರಿ ಬಿಲ್ಲು. ಬನ್ನಿ, ಯಾವ್ದೋ ಪೋಟ್ರ್ ಬಾಡಿಗೆ ಸಿಕ್ಕಿದ್ರೆ ಸಿಗ್ತೀನಿ.
ಅಲ್ಲಿಂದ ಮುಗಿಸ್ಕೊಂಡ್ ಬಂದೆ. ಬರ್ತಾ ಬರ್ತಾ ಯಾವ್ದು ಬರ್ಲಿಲ್ಲ ಪೋಟ್ರಲ್ಲಿ. ಇನ್ನೇನೋ ಹಂಗೆ ಬರ್ತಾ ಇದ್ದೆ. ಕರೆಕ್ಟಾಗಿ ಹೆಬ್ಬಾಳ್ ಫ್ಲೇವರ್ ಇಳ್ದೆ. ಇಳ್ದಿದ ತಕ್ಷಣ ಅದ್ ಇಳ್ದೆ ಫುಲ್ ಜಾಮ್ ಆಗಿದೆ. ಅಲ್ಲಿಂದ ತಿರ್ಗಾ ಹೆಬ್ಬಾಳಿಂದ ಯಲಹಂಕಗೆ, ಯಲಹಂಕ ಡ್ರಾಪ್. ಇದು ಕ್ಲಿಯರ್ ಮಾಡ್ಕೊಂಡು ಹೋಗಕ್ಕೆ ನನಗೆ ಇನ್ನು ಅರ್ಧ ಮುಕ್ಕಾಲ್ ಗಂಟೆ ಆಗುತ್ತೆ. ಇನ್ನು ಲೋಡ್ ಮಾಡ್ಕೊಂಡು ಅಲ್ಲಿಗೆ ಹೋಗಿ ತಿರ್ಗಾ ಅದೇ ಟ್ರಾಫಿಕ್ ಅಲ್ಲಿ ಬರ್ಬೇಕು ಅಂದ್ರೆ ಓ ಇದಾಗೋ ಕೆಲ್ಸ ಅಲ್ಲ ಅಂತ ಹೇಳ್ಬಿಟ್ಟು ತಗೊಳಕ್ ಹೋಗ್ಲಿಲ್ಲ ನಾನು. ತಿರ್ಗಾ ಅಲ್ಲಿಂದ ಮುಂದೆ ಬಂದೆ. ಶಿವಾಜಿನಗರದಿಂದ ಬೊಮ್ಮನಹಳ್ಳಿ, ಬೊಮ್ಮನಹಳ್ಳಿ ಬಾಗ್ಲೂರು, ಬೊಮ್ಮನಹಳ್ಳಿ ಬಾಗ್ಲೂರು ಲಾಸ್ಟ್ ಟೈಮ್ ಹೋಗಿದ್ನಲ್ಲ, ಎಷ್ಟು 670 ರೂಪಾಯಿ ತೋರಿಸ್ತೈತೆ. ಅಯ್ಯೋ, ಅಷ್ಟೊಂದ್ ಕಮ್ಮಿನ? ಅದು 7 ಫೀಟ್ ಯಾವ್ದು ಹಾಕ್ಬಿಟ್ಟಿರ್ಬೇಕು ಅಂತ ನಾನು ಅದನ್ನು ತಗೊಳ್ಳಿಲ್ಲ. ನಾ ಆಫ್ಲೈನ್ ಮಾಡ್ಬಿಟ್ಟೆ. ಇನ್ನೇನ್ ಇಷ್ಟು ದೂರ ಬಂದಿದ್ದೀನಿ, ತಿರ್ಗಾ ತಗೊಂಡು ಯಾವನ್ ಹೋಗ್ತಾನೆ? ಮುಂಚೆ ತರ ಬೀಳ್ತಾ ಇಲ್ಲ. ಯಾರು ತಗೊಳ್ಳಿಲ್ಲ ಅಂದ್ರೆ ಆ ಬಾಡಿಗೆ ನಮಗ್ ಹಾಕ್ತಾ ಇದಾರೆ.
ನೋಡೋಣ, ಇರ್ಲಿ ಇರ್ಲಿ ಹಿಂಗೆ ಇರ್ಲಿ. ಅಂದ್ರೆ ಅವ್ರ ಲೆಕ್ಕಾಚಾರ ಬೆಳಗ್ಗೆಯಿಂದ ಸಂಜೆವರೆಗೆ ಯಾರು ಡ್ಯೂಟಿ ಮಾಡ್ತಾರೆ ಅವ್ರಿಗೆ ಮಾತ್ರ ಜಾಸ್ತಿ ಬಾಡಿಗೆ ಹಾಕ್ತಿರ್ತಾರೆ. ಈ ತರ ಮಧ್ಯ ಮಧ್ಯದಲ್ಲಿ ಬರೋರ್ಗೆ ಯಾರು ತಗೊಳಲ್ವಲ್ಲ, ಆ ಬಾಡಿಗೆ ನಮಗ್ ಹಾಕ್ತಾರೆ. ಅದು ಹೆಬ್ಬಾಳ್ದು 3 ಸಲ ಬಂತು ನನ್ಗೆ ಸೇಮ್, ಅಲ್ಲಿ ಅಲ್ಲಿ ಅದೇ ಇದೇನೆ ಸೇಮ್ 3 ಸಲ ಬಂತು. ನಾನ್ ತಗೊಳಕ್ಕೆ ಹೋಗ್ಲಿಲ್ಲ. ಅದು ಯಾವನ್ ಈ ಟ್ರಾಫಿಕ್ ಅಲ್ಲಿ ಸಾಯವನು, ಅದು 700 ರೂಪಾಯಿ. ನಾನ್ ತಿರ್ಗಾ ಅಲ್ಲಿ ತಗೊಂಡು ಅಲ್ಲಿಂದ ಯೂ ಟರ್ನ್ ಮಾಡ್ಕೊಂಡೋಗಿ ಬರೋಷ್ಟ್ರೊಳಗೆ ಅಷ್ಟೇ ಆಗ್ಬಿಡುತ್ತೆ. ಇನ್ನೇನಾದ್ರೂ ಉಳಿಯೋದು 200-300 ರೂಪಾಯಿ, ಒಂದ್ 400 ರೂಪಾಯಿ ಉಳಿಯೋದು. 400 ರೂಪಾಯಿಗೋಸ್ಕರ ಅಷ್ಟೊಂದ್ ಟ್ರಾಫಿಕ್ ಅಷ್ಟೊಂದ್ ತಗೊಂಡ್ ಯಾವನ್ ಹೋಗ್ತಾನೆ ಅಂತ ನಾನು ತಗೊಳಕ್ ಹೋಗ್ಲಿಲ್ಲ. ಈ ಪೋಟ್ರ ನಂಬ್ಕೊಂಡು ಯಾರ್ ಗಾಡಿ ಹಾಕ್ಬೇಕು ಅಂತಿದ್ರ ದೇವರಾಣೆಗೂ ನಿಮ್ಗೆ ಬೇರೆ ಬಾಡಿಗೆ ಇದ್ದು ನೀವು ಗಾಡಿ ಮೇಂಟೈನ್ ಮಾಡ್ತೀನಿ ಅನ್ನೋದಿದ್ರೆ ಮಾತ್ರ ತಗೊಳ್ಳಿ. ಇಲ್ಲ ಸುಮ್ನೆ ನೀವು ಪೋಟ್ರು ಈ ಆಂಗಲ್ ಡೆಲಿವರಿ ಅದನ್ನೆಲ್ಲ ಒಪ್ಕೊಂಡು ಮಾಡ್ತೀನಿ ಅಂದ್ರೆ ದೇವರಾಣೆಗೂ ಏನು ವರ್ಕೌಟ್ ಆಗಲ್ಲ. ಸುಮ್ನೆ ಗಾಡಿ ಕಳ್ಕತ್ತೀರಾ. ಬೇರೆ ಪರ್ಸನಲ್ ಬಾಡಿಗೆ ಇರ್ಬೇಕು. ನನಗೇನು ಈ ಕಂಪ್ನಿ ಇರ್ಲಿಲ್ಲ ನನ್ಗುನು, ನನ್ಗೂ ಕಬ್ಬಿಂದ ಇತ್ತಲ್ಲ ನಮ್ಗೆ, ಕಬ್ಬಿಂದು ಡೈಲಿ ನಾವು ಹಾಕಿ ಹಾಕಿದ್. ನಾನು ಹಿಂಗೆ ಮಾಡಿದ್ರು ಕಬ್ಬಿನ ಇದ್ರಲ್ಲಿ 1000 1200 ರೂಪಾಯಿ ಮಾಡ್ಕೊತೀನಿ. ಅದು ಬಿಟ್ಟು ಸಪ್ರೇಟು ಆರ್ಡ್ರು ಅದು ಇದು ಇರ್ತಾವಲ್ಲ ಇವೆಂಟ್ಸು, ಅದ್ರಲ್ಲೆಲ್ಲ ವರ್ಕೌಟ್ ಆಗುತ್ತೆ ಅಂತ ತಗೊಂಡಿದ್ದೆ. ಅದ್ರಲ್ಲಿ ಕಂಪ್ನಿ ಇದಕ್ಕೆ ನಾನು ತಗ್ಲಾಕೊಂಡೆ. ನಾನು ಅದಕ್ಕಿಂತ ಇದ್ರಲ್ಲಿ ಜಾಸ್ತಿ ವರ್ಕೌಟ್ ಆಗುತ್ತೆ. ನಾನು ಬೆಳಗ್ಗೆಯಿಂದ ಹೋಗಿದ್ದು, ಬೆಳಗ್ಗೆ ಮಾರ್ಕೆಟ್ ಅಲ್ಲಿ 800 ರೂಪಾಯಿ ಮಾಡ್ಕೊಂಡಿದ್ದೆ. ಇದು 2800 ರೂಪಾಯಿ ಬಾಡಿಗೆ. ಎಷ್ಟಾಯ್ತು? 3600 ರೂಪಾಯಿ. ಈ ತರ ವರ್ಕೌಟ್ ಆದ್ರೆ ಪರವಾಗಿಲ್ಲ. ನೀವು ಪೋಟ್ರೆ ನಂಬ್ಕೊಂಡು ಅವನು ಒಂದ್ ಕಡೆಯಿಂದ ಕೊಡ್ತಾನೆ, ಆ ಕಡೆಯಿಂದ ಬರಕ್ಕಾಗಲ್ಲ, ಏನೋ ಇರ್ತವೆ. ಆ ಕಡೆಯಿಂದ ಬರಕ್ಕೆ ಹಾಕಿದ್ರು ಅದ್ ಎಷ್ಟು ವರ್ಕೌಟ್ ಆಗುತ್ತೆ ಅದು. ನಾನು ಅವಾಗ ಮಾಡ್ತಿದ್ನಲ್ಲ ಒಂದೊಂದ್ ದಿನ ವರ್ಕೌಟ್, ನೀವು ಒಂದೊಂದ್ಸಲಿ ಒಂದೊಂದ್ ತರ ರೇಟ್ ಕೊಡ್ತಾನೆ. ಒಂದ್ 3 ಬಾಡಿಗೆ ಕಮ್ಮಿ ಕೊಟ್ಟ ಅಂದ್ರೆ ಒಂದ್ 4 ಕಿಲೋಮೀಟರ್ಗೆನೆ 600-700 ರೂಪಾಯಿ ಕೊಟ್ಬಿಟ್ಟು 800 ರೂಪಾಯಿ ಕೊಟ್ಟಿದ್ದ ಅವತ್ತು. ಇನ್ನೊಂದ್ ದಿನ 17 ಕಿಲೋಮೀಟರ್ 700 ರೂಪಾಯಿಗೆ. ಒಂದೊಂದ್ಸಲಿ ಒಂದೊಂದ್ ತರ ಕೊಡ್ತಾನೆ ಪೋಟ್ರಲ್ಲಿ. ಅದು ಮೋಸ್ಟ್ಲಿ ಹೊಸ್ದಾಗಿ ಬುಕ್ ಮಾಡ್ತಾರಲ್ಲ ಅವ್ರಿಗೆಲ್ಲ ಜಾಸ್ತಿ ಕೊಡ್ತಿರ್ಬೇಕು. ಈ ಮಿಕ್ಕ ಹಳೆವು ಏನಾದ್ರು ಇನ್ಸೆಂಟಿವ್ ಅದೆಲ್ಲ ಬರ್ತಾವಲ್ಲ ಅಂತ ಇದಕ್ಕೆಲ್ಲ ಇದ್ ಮಾಡ್ತಾರೆ. ನೋಡ್ಕೊಂಡು ಗಾಡಿ ಹೊಸ ಗಾಡಿ ಹಾಕೋರು ದಯವಿಟ್ಟು ನೋಡ್ಕೊಂಡ್ ಹಾಕಿ. 8 ಫೀಟ್ ಅಂತೂ ನೋಡ್ಕೊಂಡು ಅದು ಇನ್ನೂ ಜಾಸ್ತಿ. 8 ಫೀಟ್ ಅಲ್ಲಿ ಯಾವ್ದು ಇದೆ ಇಲ್ವೇ ಇಲ್ಲ ಹೇಳ್ಬೇಕಂದ್ರೆ. ಮುಂಚೆ ತರ ಇಲ್ಲ. ಇವಾಗ 9 ಫೀಟು ಇದೆಲ್ಲ ಮಾಡ್ಬಿಟ್ಟು 8 ಫೀಟಿಗೆ ಬಾಡಿಗೆ ಇಲ್ಲ. ಇದಕ್ಕೆ ಅದಕ್ಕೆ ಏನೋ ಒಂದ್ 60-70 ರೂಪಾಯಿ ಹೆಚ್ಚು ಕಮ್ಮಿ ಇರುತ್ತೆ. ಅದಕ್ಕೆ ಹೌದು 8 ಫೀಟ್ಗೆ ಜಾಸ್ತಿ ಬೀಳಲ್ಲ. 9 ಫೀಟು 407 ಅದ್ ಬಿಟ್ರೆ 7 ಫೀಟ್ ಅಲ್ಲಿ ಒಳ್ಳೆ ದುಡ್ಡು ಮಾಡ್ಬೋದು. ಬಾಡಿಗೆಗಳು ಚೆನ್ನಾಗಿದಾವೆ ಅದ್ರಲ್ಲಿ. ಯಾರೇ ಗಾಡಿ ಹಾಕ್ಬೇಕಾದ್ರೆ ನೋಡ್ಕೊಂಡ್ ಹಾಕಿ ದಯವಿಟ್ಟು, ಲಾಸ್ ಮಾಡ್ಕೊಳಕ್ ಹೋಗ್ಬೇಡಿ. ಪಾಪ ಕಷ್ಟಪಟ್ಟು ಹಾಕಿರ್ತೀವಿ. 20-30 ಸಾವಿರ EMI ಕಟ್ಬೇಕು ಅಂದ್ರೆ ಅರ್ಧ ಊರ್ ಬಾಗ್ಲಾಗ್ಬಿಡುತ್ತೆ. ಬೇಜಾನ್ ಸುತ್ತಬೇಕು ಹಂಗೇನೆ. ಇದು ಬೆಳಗ್ಗೆಯಿಂದ ನಾನು ಎಷ್ಟು ಕಿಲೋಮೀಟರ್ ಸುತ್ತಿದ್ದೀನಿ ಗೊತ್ತಾ?
ಮಾರ್ಕೆಟು ಇದು ಅಂದ್ರೆ ಒಂದು 30, 35, 35, 60, 70 ಕಿಲೋಮೀಟ್ರು. 70 ಕಿಲೋಮೀಟ್ರಿಗೆ ನಂದು ಒಂದು 600 700 ರೂಪಾಯಿ ಖರ್ಚು ಅನ್ಕೊಳ್ಳಿ. ಇವಾಗ ಮುಂಚೆಗಿಂತ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಇದು ಮೈಲೇಜ್. ಫುಲ್ ಟ್ಯಾಂಕ್ ಹಾಕ್ಸಿದ್ದು 390 ಕಿಲೋಮೀಟರ್ ಓಡೈತೆ. ಇನ್ನೂ 2 ಪಾಯಿಂಟ್ ಇದೆ. ಅದು 1 ಪಾಯಿಂಟ್ ಇದ್ರೆ 10 ಲೀಟರ್ ಮೇಲಿರುತ್ತೆ, ಪರವಾಗಿಲ್ಲ. ಮೊನ್ನೆ ಒಂದು ಚೆಕ್ ಮಾಡಿದೆ, ಅದರಲ್ಲಿ 13.5 ಕಿಲೋಮೀಟರ್ ಬಂದಿತ್ತು. ಫುಲ್ ಟ್ಯಾಂಕ್ ಮಾಡಿಸಿ ಲಾಂಗ್ ಹೋಗಿದ್ದು ಅದು. ಹೆಚ್ಚು ಕಮ್ಮಿ ಒಂದು 12 ತನಕ ಬರ್ತೈತಿ ಇವಾಗ. ಈ ತರ ಬಂದ್ರೆ ಪರವಾಗಿಲ್ಲ. ಇಷ್ಟೇ, ಇನ್ನೇನು ಮನೆಗ್ ಬಂದೆ, ಹೋಗ್ತಾ ಇನ್ನೊಂದು 10 ನಿಮಿಷ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಹೊಸ್ದಾಗ್ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸ್ದಾಗ್ ನೋಡೋರು.